ನಮಸ್ಕಾರ ಎಲ್ಲರಿಗೂ, welcome back my YouTube channel. So friends, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಫ್ರೈಡೇ, ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ ಅಂದರೆ, ನೀವೆಲ್ಲ ಕೇಳಿದ್ರಿ ಹಾಲು ಕರಿಯೋ ಮಿಷಿನ್ ಬಗ್ಗೆ ತಿಳಿಸ್ಕೊಡಿ ಅಂತ. ಸೊ ಅದ್ರ ಬಗ್ಗೆನೇ ಇವತ್ತಿನ ಬ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಹಾಲು ಕರಿಯೋ ಮಿಷಿನ್ ಆಗಿರ್ಬೋದು, ಮ್ಯಾಟ್ಸ್ ಆಗಿರ್ಬೋದು, ನಾವು ಯಾವ ರೀತಿ ತೊಗೊಂಡ್ವಿ, ಏನೆಲ್ಲ ಹಾಕ್ಕೊಂಡ್ವಿ ಅದನ್ನು ಅನ್ನೋದು ಡೀಟೇಲ್ಸ್ನ ಶೇರ್ ಮಾಡ್ತೀನಿ. ಮತ್ತು ಈಗ ಹೇಗೆ ಸಿಗ್ತಾ ಇದೆ ಅವೆಲ್ಲ ಅನ್ನೋದು ಸಹ ಶೇರ್ ಮಾಡ್ತೀನಿ. ಮತ್ತು ಹಾಗೆ ಕ್ಯಾಲ್ಶಿಯಮ್ದು ಹೆಸರು ತಿಳಿಸಿ ಹೇಳಿದರು. ಸೊ ಅದ್ರ ಬಗ್ಗೆನೂ ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸುಮಾರು ಕಮೆಂಟ್ಸ್ ಬರ್ತಿತ್ತು. ಮತ್ತು ಹಾಗೆ ನಿಮ್ದಕ್ಕ ಎಷ್ಟು ಭೂಮಿ ಇದೆ ಅಂತ ಕೇಳಿದ್ರು. 3 ಎಕರೆ ಇದೆ, ಅದಷ್ಟಕ್ಕೂ ನಾವು ಹುಲ್ಲೇ ಹಾಕ್ಕೊಂಡಿದ್ದೀವಿ, ಹಸುಗಳು ಜಾಸ್ತಿ ಇರೋದ್ರಿಂದ. ಇಷ್ಟು ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮುಂದಿನ ಬ್ಲಾಗಲ್ಲಿ ಬಂದ್ಬಿಟ್ಟು ನೀವೆಷ್ಟು ಅಳತೆ ಪ್ರಕಾರ ಕೈ ತಿಂಡಿ ಕೊಡ್ತೀರಾ ಅಂತ ಅದು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಒಂದೇ ಬ್ಲಾಗಲ್ಲಿ ಹಾಕ್ಬಾರ್ದು, ಒಂಥರ ಮೆಸ್ಸಪ್ ಆಗಿಬಿಡುತ್ತೆ ಮತ್ತು ಲಾಂಗ್ ವಿಡಿಯೋ ಆಗಿಬಿಡುತ್ತೆ, ಅದಕ್ಕೋಸ್ಕರದಿಂದ. ಸೊ ಹಾಲು ಕರಿಯೋ ಮಿಷಿನ್ನ ತೊಗೊಂಡ್ವಿ ಮತ್ತು ಮ್ಯಾಟ್ಸು ಸೊ ನಾವು ಒಟ್ಟಿಗೆ ತೊಗೊಂಡಿದ್ದು, ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ತಿಳಿಸ್ತೀನಿ. ಈಗ ನಿಮ್ಗೆ ಹೇಗೆ ಸಿಗುತ್ತೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಎಲ್ಲೂ ಸ್ಕಿಪ್ ಮಾಡಬೇಡಿ, ನನ್ನ ವೀಡಿಯೋನ ಸಪೋರ್ಟ್ ಮಾಡಿ. ಸೊ ಏನು ಗೊತ್ತಾ, ಇಷ್ಟೊತ್ತು ಸ್ವಲ್ಪ ಸ್ವಲ್ಪ ಮಳೆ ಬರ್ತಾಯಿತ್ತು, ಈಗ ಸ್ಟಾಪ್ ಆಗೋಯ್ತು. ಸೊ ಈ ರೀತಿ ಆಗೋದ್ರಿಂದನೇ ನಾವು ನಾರ್ಮಲಾಗಿ ಇರೋಕ್ಕೆ ಆಗಲ್ಲ, ಯಾವಾಗ ನೋಡಿದ್ರು ಹುಷಾರು ತಪ್ಪೋದು ಈ ರೀತಿಯೆಲ್ಲ ಆಗ್ತಾ ಇರುತ್ತೆ. ಹಸುಗಳೆಲ್ಲ ಆಗಲೇ ಎದ್ದು ನಿಂತ್ಕೊಂಡ್ಬಿಟ್ಟಿದೆ. ಈಗೆಲ್ಲ ಕ್ಲೀನ್ ಮಾಡಿಬಿಟ್ಟು ನೀರು ಇಟ್ಬಿಟ್ಟು ಪುನಃ ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಇಷ್ಟು ಕ್ಲೀನ್ ಮಾಡಿ ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ನಾವು ಯಾವ ರೀತಿ 10 ವರ್ಷದ ಹಿಂದೆ KMF ಕಡೆಯಿಂದ ಮ್ಯಾಟ್ಸ್ ಆಗಿರ್ಬೋದು, ಮಿಷಿನ್ ಆಗಿರ್ಬೋದು ಯಾವ ರೀತಿ ತೊಗೊಂಡ್ವಿ ಅನ್ನೋದನ್ನು ತಿಳಿಸ್ತೀನಿ. ಸೊ ಫಸ್ಟ್ ಥಿಂಗ್ ಬಂದ್ಬಿಟ್ಟು ಇದು ಕ್ಯಾನು, ಇದು 20 ಲೀಟ್ರ್ ಹಿಡಿಸುತ್ತೆ, 20 21 ಅಂತ ಅಂದ್ಕೊತೀನಿ. ಸೊ ಹಿಡಿಸುತ್ತೆ. ಸೊ ಇದೆಲ್ಲ ತುಂಬ ಕಾಸ್ಟ್ಲಿ. ನಾವು ನೋಡಿ, ಇದೆಲ್ಲ ನಾನು ಏನು ಕ್ಯಾಪ್ ರಿಮೂವ್ ಮಾಡಿ ಇಟ್ಟಿದ್ದೀನಿ, ಅದು ರೆಡ್ ಕಲರ್ ಕಾಣಿಸ್ತದಲ್ಲ, ಅದು ಪಂಪ್ ಆಗುವಂಥದ್ದು. ಇದು ಏರ್ ಪೈಪ್ ಕಲೆಕ್ಷನ್ಸ್ ಕೊಡಿಸಿರುವಂಥದ್ದು. ನಮಗೆ ಎಷ್ಟು ಬೇಕೋ ಅಷ್ಟು ಕೊಡಿಸ್ಕೊಬೋದು, ನಮಗೆ ನಮ್ಮ ಅನುಕೂಲ, ನಾವು ಹೆಂಗೆ ಬೇಕಾದರೂ ಕೊಡಿಸ್ಕೊಬೋದು. ಒಂದು ಪಾಯಿಂಟಿಗೆ ಎರಡೆರಡು ಹಸು, ಮೂರು ಮೂರು ಹಸುಗೆ ಹಾಲು ಕರ್ಕೊಬೋದು. ನಾವು ಸ್ವಲ್ಪ ದೂರ ದೂರ ಹಾಕ್ಸಿದ್ದೀವಿ ಅಂತ ಹೇಳ್ಬೋದು. ಮತ್ತು ಏನಂದರೆ, ಈ ಹಾಲು ಕರಿಯೋ ಕ್ಯಾನ್ ಇದೆಯಲ್ವ, ಅದರಲ್ಲಿ ಪ್ರತಿಯೊಂದು ವಸ್ತುನೂ ತುಂಬ ಕಾಸ್ಟ್ಲಿ. ಇತ್ತೀಚೆಗೆ ನಾವು 5,000 ಖರ್ಚು ಮಾಡಿ ಇದನ್ನೆಲ್ಲ ಬದಲಾಯಿಸಿದ್ವಿ. ಯಾಕಂದರೆ 10 ವರ್ಷ ಆಗಿತ್ತು, ಪೈಪ್ಸ್ನೆಲ್ಲ ಚೇಂಜ್ ಮಾಡಿಸಿಲ್ಲ, ಯಾಕಂದರೆ ತುಂಬ ಸ್ಟ್ರಾಂಗಾಗಿ ಚೆನ್ನಾಗಿತ್ತು. ಸೊ ಇದು ಮಿಷಿನು, ಇದು 1 HP, half HPದು ಬರುತ್ತೆ. ಹಾಫ್ HP ನಮಗೇನು ಅವಶ್ಯಕತೆ ಇದ್ದಿಲ್ಲ, ಯಾಕಂದರೆ ಅದು ತುಂಬ ಕಮ್ಮಿಯಾಗಿ ಪ್ರೆಷರಾಗಿ ಏರ್ ಎಳೆಯುತ್ತೆ. ಇದು 1 HP, 1 HPಲಿ ತುಂಬ ಪ್ರೆಷರಾಗಿ ಹಾಲು ಬರುತ್ತೆ. ಮತ್ತು ಆಯಿಲ್ ಹಾಕುವಂಥದ್ದು, ಅಲ್ಲಿ ವೈಟ್ ಕಲರ್ ಕಾಣಿಸ್ತಿದೆಯಲ್ಲ, ಅದು ಆಯಿಲ್ ಹಾಕುವಂಥದ್ದು. ಆಯಿಲ್ ಚೇಂಜ್ ಮಾಡಬೇಕು. ಚೇಂಜ್ ಮಾಡುವಾಗ ಬಟ್ಟೆ ತೊಗೊಂಡು ಒರೆಸ್ಬಿಟ್ಟು ಆಯಿಲ್ನ ಚೇಂಜ್ ಮಾಡಬೇಕು. ಆಯಿಲ್ ಫುಲ್ಲು ಕಮ್ಮಿ ಆಗಿಬಿಡುತ್ತೆ, ಆವಾಗ ಹೊಸ ಆಯಿಲ್ನ ಹಾಕಬೇಕಾಗತ್ತೆ. ಸೊ ಇದು ಕ್ಯಾನು. ಇಲ್ಲಿ ನೋಡಿ, ಇದು 2 ಚಿಕ್ಕ ಚಿಕ್ಕದು ಇದೆಯಲ್ವ, ಇದು 2 ಏರ್ ತೊಗೊವಂಥದ್ದು, ಇದು ದೊಡ್ಡದು ಪೈಪು, ಇದು ಏರ್ ತೊಗೊವಂಥದ್ದು. ಕ್ಯಾನ್ ಒಳಗಡೆಯಿಂದ ಒಂದು ಪ್ರೆಷರಾಗಿ ಹಸುಗಳಿಗೆ ತೊಟ್ಟಿಗೆ ಹಾಕಿರ್ತೀವಲ್ವ, ಅದನ್ನು ಏರ್ ಕಡೆಯಿಂದ ಪಾಸ್ ಮಾಡುತ್ತೆ. ಸುಮಾರು ಜನ ಅಂದ್ಕೊತಾರೆ, ತೊಟ್ಟಿಗೆ ಈ ಥರ ಮಿಷಿನ್ ಹಾಕಿದೆಯಲ್ಲ ನೋವಾಗೋದಿಲ್ಲ ಅದಕ್ಕಿಂತ. ಹಸುಗಳಿಗೆ ಯಾವ ರೀತಿ ಫೀಲ್ ಕೊಡುತ್ತೆ ಅಂತಂದರೆ, ಹಸುಗೆ ಕರು ಹಾಲು ಕುಡಿಯೋ ಹಂಗೆ ಫೀಲ್ ಕೊಡುತ್ತಂತೆ. ಈಗ ನೀವು ನೋಡ್ಬೋದು. ಸೊ ಇದೆಲ್ಲ ತುಂಬ ಕಾಸ್ಟ್ಲಿ ಪೈಪ್ಸ್ನ. ಇತ್ತೀಚೆಗೆ ನಾವು ಎಲ್ಲ ಸ್ವಲ್ಪ ಹಳೇದಾಗೋಗಿತ್ತು, 10 ವರ್ಷ ಆಗಿತ್ತಲ್ವ, ಎಲ್ಲ ಚೇಂಜ್ ಮಾಡಿಸಿದ್ವಿ, ಎಲ್ಲ ಅದಕ್ಕೆ ಹೊಸ್ದಾಗಿ ಕಾಣಿಸ್ತಾ ಇದೆ. ಆಲ್ಮೋಸ್ಟ್ 5000 ಆಯಿತು ಅಂತ ಹೇಳ್ಬೋದು. ಸೊ ಇಲ್ಲಿ ಲಾಕ್ ಸಿಸ್ಟಮ್ ಇರುತ್ತೆ, ಓಪನ್ನು ಮತ್ತು ಲಾಕ್ ಮಾಡುವಂಥದ್ದು. ಸೊ ಈ ರೀತಿ. ಸೊ ಈಸಿನೇ, ಹಸುಗಳು ಏನು ಅಷ್ಟೊಂದು ಇದು ಮಾಡೋದಿಲ್ಲ. ಅಂದರೆ ಆರಾಮ್ಸೆ ನಾವು ಹಸುಗಳಿಗೆ ಫಿಟ್ ಮಾಡಿಬಿಟ್ಟು ಬೇರೆ ಕೆಲಸನ ಮಾಡ್ಕೊಬೋದು. ಈಗ ನಾನು ಅದೇ ಕೆಲಸ ಮಾಡ್ತಾ ಇರೋದು. ಒಂದು ಕಡೆ ಹಸುಗಳಿಗೆ ನೀರು ಇಡ್ತಾ ಇದ್ದೀನಿ. ಇಷ್ಟು ನಾನು ಮಿಷಿನ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಮಿಷಿನ್ ನಮಗೆ ಸಿಕ್ಕಿದ್ದು ಹೇಗೆ ಅಂದರೆ 60,000 ಅಂತ ಹೇಳಿದರು. ನಮಗೆ ಸಬ್ಸಿಡಿ ಬಂದ್ಬಿಟ್ಟು 35 ಅಂದರೆ 25 ರಿಟರ್ನ್ ಬಂತು ಮಿಷಿನ್ ಮೇಲೆ. ಅಂದರೆ ಆವಾಗ ಈಗ ಯಾವ ರೀತಿ ಸಿಗ್ತಾಯಿದೆ ಅಂದರೆ, ಈಗ ಎಲ್ಲ 25,000ಗೆಲ್ಲ 25,000ಕ್ಕೆಲ್ಲ ಮಿಷಿನ್ ಸಿಗುತ್ತೆ ಪ್ರೈವೇಟಲ್ಲೆಲ್ಲ. ನಾವು KMF ಕಡೆಯಿಂದ ತೊಗೊಂಡಿರೋಂಥದ್ದು. ಬಟ್ ಆಗಿನ ಕ್ವಾಲಿಟಿ ಈಗ ಬರೋದಿಲ್ಲ ಅಂತ ಹೇಳ್ಬೋದು. ಮತ್ತು ಮ್ಯಾಟ್ಸ್ ನಾವು ಹೇಗೆ ತೊಗೊಂಡ್ವಿ ಅಂದರೆ, ಆವಾಗವಾಗ ನಾವು ವಿಚಾರಿಸ್ತಾ ಇರಬೇಕು. ಏನು ಹಾಲು ಹಾಕೋಕೆ ಹೋಗ್ತೀವಲ್ವ, ಅಲ್ಲಿ ಏನು ಸೆಕ್ರೆಟ್ರಿ ಇರ್ತಾರೋ ಅವ್ರ ಹತ್ರ ನಾವು ವಿಚಾರಿಸ್ಬೇಕಾಗತ್ತೆ. ಮಿಷಿನ್ ಮೇಲಾಗಿರ್ಬೋದು, ಇಲ್ಲ ಮ್ಯಾಟ್ಸ್ ಮೇಲೆ ಏನಾನ ಆಫರ್ಗಳು ಬಂದಿದೆಯಾ, KMF ಕಡೆಯಿಂದ ಕೊಡ್ತಾರಾ ಏನು ಅಂತ ನಾವು ಯಾವಾಗವಾಗ ಹಾಲು ಹಾಕೋಕೆ ಹೋದಾಗ ಬೇಕು ಅಂದವರು ಕೇಳಬೇಕು. ಯಾಕಂದರೆ 6 ತಿಂಗಳಿಗೆ ವರ್ಷಕ್ಕೆ ಈ ರೀತಿ KMF ಕಡೆಯಿಂದ ಬಿಡ್ತಾರೆ. ಬಟ್ ಈಗ ಇಲ್ಲ ಅಂದ್ಕೊತೀನಿ. ಸೊ ಮ್ಯಾಟ್ಸ್ ಬಂದ್ಬಿಟ್ಟು ನಾವು ಅವಾಗ 2,500 ಪೇ ಮಾಡಿದ್ವಿ. ಸೊ ನಮಗೆ ರಿಟರ್ನ್ ಬಂದಿದ್ದು 1,300 ರೂಪಾಯಿ. ಅಂದರೆ ಒಂದು ಮ್ಯಾಟ್ ಬಂದ್ಬಿಟ್ಟು 1,300 ರೂಪಾಯಿ ಬಿತ್ತು, ಸಬ್ಸಿಡಿ ಕೊಟ್ಟಿದ್ದವರು. ಸೊ ಈ ರೀತಿ ತೊಗೊಂಡ್ವಿ. ಆದರೆ ಈಗ ಏನಾಗಿದೆ ಅಂದರೆ ಮ್ಯಾಟ್ಸು ಇಷ್ಟು ತಿಕ್ಕಾಗಿ ಸಿಗ್ತಾ ಇಲ್ಲ ಈಗ ಅಂತ ಹೇಳ್ಬೋದು. ಆವಾಗ ತುಂಬ ಮಂದಕ್ಕಿತ್ತು ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಇದಾಗಿತ್ತು ಮ್ಯಾಟ್ ಬಗ್ಗೆ ಮತ್ತು ಮಿಷಿನ್ ಬಗ್ಗೆ. ಏನಾದ್ರು ಡೌಟ್ ಇತ್ತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ನೆಕ್ಸ್ಟ್ ಬಂದುಬಿಟ್ಟು more milk, milk more M&M liquid ಅಂತ ಅಂದ್ಬಿಟ್ಟು. ಇದು ಹಸುಗಳಿಗೆ ಎಂತಕ್ಕೆ ಹಾಕ್ತಾರೆ ಅಂತಂದರೆ, ಹಸುಗಳು ಶಕ್ತಿಯಾಗಿರಲಿ ಮತ್ತು ಹಾಲು ಸ್ವಲ್ಪ ಜಾಸ್ತಿ ಕೊಡಲಿ ಅಂತ ಹಾಕ್ತಾರೆ. ಸೊ ನಾವು ಇದು ಒಂದು ಕ್ಯಾನ್ ತಂದಿಟ್ಕೊಂಡಿರ್ತೀವಿ. ಇದು 1,300 ರೂಪಾಯಿ, 5 ಲೀಟ್ರ್ ಬರುತ್ತೆ. ನಾವು ಬ್ಯಾಚ್ ವೈಸ್ ಹಾಕ್ತೀವಿ. ಒಂದು ಕ್ಯಾನ್ನ ಎರಡೆರಡು ಹಸುಗಳಿಗೆ ಹಾಕ್ತೀವಿ. ಯಾವುದು ಜಾಸ್ತಿ ಹಾಲು ಕೊಡುತ್ತಲ್ವ ಅಂಥ ಹಸುಗಳಿಗೆ ಫಸ್ಟು ಹಾಕ್ತೀವಿ. ಯಾಕಂದರೆ ಅವು ಚೆನ್ನಾಗಿರಬೇಕು ಅಂತಂದ್ಬಿಟ್ಟು. ಸೊ ನಾವೇನು ಮಾಡ್ತೀವಿ, ಫಸ್ಟ್ ಬ್ಯಾಚಿಗೆ ಆ ಥರ ಮಾಡ್ಕೊಂಡು ಹಾಕ್ಕೊತೀವಿ. ಈ ರೀತಿ ಅಳತೆ ಪ್ರಕಾರ ಗ್ಲಾಸ್ ಇಟ್ಕೊಂಡಿರ್ತೀವಿ. 100 ml ಹಾಕಬೇಕು ಒಂದು ಹಸುಗೆ. ಸೊ ಈ ರೀತಿ ಗ್ಲಾಸ್ ಇಟ್ಕೊಂಡು ಅಳತೆ ಪ್ರಕಾರ ನಾವು ಬೆಳಗ್ಗೆ ಏನು ನೀರು ಕುಡಿಸ್ತೀವಲ್ಲ ಅದ್ರ ಜೊತೆ ಮಿಕ್ಸ್ ಮಾಡಿಬಿಟ್ಟು ಜೋಳ ಬೂಸದಲ್ಲಿ ಹಾಕ್ತೀವಿ. ತುಂಬ ಚೆನ್ನಾಗಿ ಹಸುಗಳಿರುತ್ತೆ ಅಂತಂದ್ಬಿಟ್ಟು ಇದನ್ನು ಹಾಕುವಂಥದ್ದು. ಸೊ ಫ್ರೆಂಡ್ಸ್, ಇದಾಗಿತ್ತು ಬ್ಲಾಗ್. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Thank you.